ಹಾಗೆ karkala Muslim federation ಅಧ್ಯಕ್ಷರಾದ ಶಬೀರ್ ಅಹ್- ಅಹಮದ್ರವರು, ಹಾಗೆ ಕರ್ನಾಟಕ muslim jamaatನ ಅಧ್ಯ- ಆ, karkala ಅಧ್ಯಕ್ಷರಾದಂಥ ನಾಸಿರ್ ಶೇಖ್ರವರು, ಹಾಗೆ ನಮ್ಮ ಮುಸ್ಲಿಂ ಮುಖಂಡರು, ಹಾಗೆ ಜೆ ಸಿಯ ತರಬೇ ಜೆ ಸಿಯ ಡಿವಿಜನ್ ಡಿವಿಷನಲ್ ಆಫೀಸರ್ ಚೇರ್ಮನ್ ಆದಂಥ ಆ, ಸಮದ್ ಸಮದ್ ಖಾನ್ ರವರು, ಹಾಗೆ ಸ- ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾದಂಥ ಅಬ್ದುಲ್ಲಾ ಸಾಹೇಬರು, ಹಾಗೆ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಇಕ್ಬಾಲ್ ಅಹಮದ್ ರವರು ನಮ್ಮ ಜೊತೆಗಿದ್ದಾರೆ. ನಿನ್ನೆ ಏನು ಒಂದು ಹಿಂದೂ ಸಹೋದರಿಯ ಅತ್ಯಾಚಾರ ನಡೆಯಿತು ಅಪ್ಪಯ್ಯನಗರದ, ನಿಜವಾಗಿ ಖಂಡನೀಯ ವಿಚಾರ. ನಾವು ಇವತ್ತು ಪ್ರೆಸ್ ಮೀಟ್ ಕರೆದದಂತ ಯಾಕಂತ ಹೇಳಿದ್ರೆ, ಆ ಆ, ಈ ಅತ್ಯಾಚಾರದ ಪ್ರಮುಖ ಆರೋಪಿಯಾದವನು ಅಲ್ತಾಫ್ ಅನ್ನೋ ಒಂದು ವ್ಯಕ್ತಿ. ಈ ಅಲ್ತಾಫ್ ಅನ್ನೋ ವ್ಯಕ್ತಿ ನಮ್ಮ ಆ, ಒಂದು ಮುಸ್ಲಿಂ ನಾಮಧಾರಿ ಮುಸ್ಲಿಂ ಆಗಿದ್ದಾನೆ. ಅವನು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಇದ್ದವನು, ನಮ್ಮ ಕೇರ್ karkalaದವನಲ್ಲ. ಈಗ ನಾವು karkala ಅಂತ ಹೇಳಿದ್ರೆ ಒಂದು ಶಾಂತಿ ಸೌಹಾರ್ದತೆಯಿಂದ ಬದುಕುವಂಥ ಒಂದು karkala. ಎಲ್ಲಿ ಯಾರು ಏನೇ ಆಗಲಿ karkalaದಲ್ಲಿ ಎಂತೆಂಥ ಆ, ಇದು ಇವರು ಬಂದರು karkalaದಲ್ಲಿ ಇವತ್ತು ಕೋಮು ಸೌಹಾರ್ದತೆಯನ್ನು ಗೆ ಹೆಸರುವಾಸಿಯಾದಂಥ ನಾಡು karkala. ಈ karkalaದಲ್ಲಿ ಹೊರ ರಾಜ್ಯ ರಾಜ್ಯದ ಬೇರೆ ಭಾಗದಿಂದ ಬಂದಂಥ ಆ ವ್ಯಕ್ತಿ karkalaದ ಆ, ಸ್ಥ- ಸ್ಥಳೀಯ ಯಾ- ಯಾವುದು ನಿವಾಸಿ ಅಲ್ಲ, ಬೇರೆ ಕಡೆಯಿಂದ ಬಂದವನು. ಇಲ್ಲಿ ಬಂದು karkalaದ ಪತ್ತೊಂಜಿಕಟ್ಟೆ, ಗುಂಡ್ಯಡ್ಕ, ಬಂಗ್ಲೆಗುಡ್ಡೆ, ಈಗ ಜೋಡರ್ಸೆ ದುರ್ಗಾ ಟೆಂಪಲ್ ನಂತರ ಹೀಗೆ ಬಾಡಿಗೆ ಮನೆಗಳಲ್ಲಿ ವಾಸಿಸ್ತಾ ಇದ್ದವನು. ಅವನಿಂದಾಗಿ ಒಂದು ಇವತ್ತು ಒಂದು ಅವನು ಡ್ರಗ್ಸ್ ತೆಗೆದುಕೊಂಡು ಡ್ರಗ್ಸ್ನ ಇದರಿಂದಾಗಿ ಒಬ್ಬ ಯುವತಿಯ ಅತ್ಯಾಚಾರ ಅವನು ಮತ್ತು ಅವನ ಸ್ನೇಹಿತರು ಸೇರಿ ಮಾಡಿದ್ದಾರೆ. ನಾವು ಇವತ್ತು ಹೇಳುವುದೇನು ಹೇಳುವುದು ಅಂತ ಹೇಳಿದ್ರೆ, ಯಾರೇ ಆಗಲಿ, ಯಾವ ಸಮುದಾಯದವರ ಮೇಲೆ ಅತ್ಯಾಚಾರ ಆಗಲಿ, ಅದು ಇದು ಮಾನವ ಸಮುದಾಯದ ಮೇಲೆ ಆದಂಥ ಒಂದು ಅತ್ಯಾಚಾರ ಅಂತ ನಾವು ಬ- ಭಾವಿಸ್ತಾ ಇದ್ದೇವೆ. ನಮ್ಮ ಸಮುದಾಯ, ನಮ್ಮ ಎಲ್ಲ ನಾಯಕರುಗಳು ಇದನ್ನು ಕಡಾಖಂಡಿತವಾಗಿ ನಾವು ಆ, ಅದಕ್ಕೆ ಖಂಡಿಸ್ತಾ ಇದ್ದೇವೆ. ಹಾಗೆ ಯಾರು ಈ ಕೃತ್ಯವನ್ನು ಮಾಡಿದ್ದಾನೋ ಅವನ ಮೇಲೆ ಆ, ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ನಮ್ಮ ಒಂದು ಪೊಲೀಸ್ ಇಲಾಖೆಗೆ ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದೆ. ಅದರ ಜೊತೆಗೆ ಅವನಲ್ಲಿ ಅವನ ಆ, ಏನು ಈ ಇದಿದೆ, ಅದಕ್ಕಾಗಿ ಯಾವುದೇ ನಮ್ಮ ಮುಸ್ಲಿಂ ಸಮುದಾಯದ karkalaದ ವಕೀಲರು ಆ, ಅವನ ಪರವಾಗಿ ಆ, ವಾದಿಸಬಾರ್ದು ಅನ್ನುವಂಥ ಒಂದು ಇದನ್ನು ಸಹ ನಾವು ಇಟ್ಕೊಂಡಿದ್ದೇವೆ. ಮಾತ್ ಆ, ಒಂದು ನಿರೀಕ್ಷೆ ಅವರ ಮತ್ತು ಅವರದ್ದೊಂದು ರಿಕ್ವೆಸ್ಟ್ ಅಂತ ಅಂತ ಒಂದು ಕಾಮುಕ ಹಾಗೂ ದುಶ್ಚಟದಿಂದ ಕೂಡಿದಂಥ ಒಬ್ಬ ಸಮಾಜದ್ರೋಹಿ ವ್ಯಕ್ತಿಗೆ ನಾವು ಯಾವುದೇ ಥರದ ಸಹಕಾರವನ್ನು ನಾವು ನೀಡಬಾರ್ದು ಅನ್ನುವಂಥ ನಮ್ಮ ರಿಕ್ವೆಸ್ಟ್ ಅವರಿಗಾಗಿದೆ. ಮತ್ತು ಅದು ಮಾತ್ರವಲ್ಲ, ಅವನು ಯಾವುದೇ ಇಲ್ಲಿಯ ಜಮಾತ್ಗಳಲ್ಲಿ ಇಲ್ಲ, ಹಾಗೆ ಎಲ್ಲಿಯಾದರೂ ಅವನು ಜಮಾತ್ಗಳಲ್ಲಿ ಇದ್ದರೆ ನಮ್ಮ ಜಮಾತಿನಿಂದ ಅವನಿಗೆ ಸಾಮೂಹಿಕ ಬಹಿಷ್ಕಾರವನ್ನು ಹಾಕುವಂಥ ಒಂದು ಕೆಲಸವನ್ನು ಸಹ ನಾವು ನಮ್ಮ ಸಮಾಜ ಜಮಾತ್ನ ಪರವಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಅಂಥ ದುಷ್ಟ ವ್ಯಕ್ತಿಗಳಿಂದಾಗಿ ನಾವು ಸಮಾಜದ ಒಂದು ಆ, ಒಳಿತನ್ನು ನಾವು ಹಾಳು ಮಾಡಲಿಕ್ಕೆ ನಾವು ರೆಡಿ ಇಲ್ಲ. ನಾವು ಸೌಹಾರ್ದಯುತವಾಗಿ karkalaದಲ್ಲಿ ಬದುಕಿದ್ದೇವೆ, ಇನ್ನು ಹಿಂದೆ ಬದುಕಿದ್ದೇವೆ, ಈಗಲೂ ಬದುಕಿದ್ದೇವೆ, ಇನ್ನು ಮುಂದೆಯೂ ನಾವು ಬದುಕ್ತೇವೆ ಅನ್ನೋ ಒಂದು, ಆ, ಒಂದು ಆಶಯವನ್ನು ನಾವು ಇಟ್ಕೊಂಡವರು. ನಾವು ಯಾವುದೇ ವ್ಯಕ್ತಿ ಆಗಲಿ, ಈಗ ಎಸ್ ಪಿ ಅವರು ಹೇಳಿದ್ದಾರೆ, ಅದರೊಟ್ಟಿಗೆ ಸುಧೀರ್ ಅನ್ನೋ ಒಂದು ವ್ಯಕ್ತಿ ಇದ್ದಾರೆ, ಹಾಗೆ ಮತ್ತೊಬ್ಬ ಇನ್ನೊಬ್ಬ ಒಬ್ಬ ವ್ಯಕ್ತಿಗಳು ಅದರಲ್ಲೂ ಇದ್ದಾರೆ. ಎಲ್ಲರಿಗೂ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು ನಾವು ಇದು ಮಾಡ್ತೇವೆ. ನಮಗೆ ಮತ್ತೊಂದು ಪೊಲೀಸ್ ಇಲಾಖೆಗೆ ಒಂದು ಆ, Thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಿನ್ನೆ ಆ ಘಟನೆ ಆದ ಕೂಡಲೇ ಸುಮಾರು ಒಂದು ಒಂದು ಗಂಟೆಯಲ್ಲಿ ಆ ಆರೋಪಿಯನ್ನು ಬಂಧಿಸಿದ್ದಾರೆ. ಆ ಆರೋಪಿಯನ್ನು ಬಂಧಿಸಿ ಅದರ ತದನಂತರ ಕಾರ್ಯಪ್ರವೃತ್ತರಾಗಿ ಇತರ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಅವರ ಕಾರು ಮತ್ತು ಉಪಯೋಗಿಸಿದಂಥ ಎಲ್ಲ ಕಾರು ಇದನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಾತ್ರವಲ್ಲ, ಮತ್ತೊಂದು ರಿಕ್ವೆಸ್ಟ್ ನಮ್ದೇನೆಂದರೆ, ಈ karkalaದಲ್ಲಿ ರಾಜಾರೋಷವಾಗಿ ಏನು ಮಾದಕ ದ್ರವ್ಯಗಳು ಮಾದಕ ದ್ರವ್ಯಗಳು karkalaದಲ್ಲಿ ರಾಜಾರೋಷವಾಗಿ ಅದರ ಪೆಡ್ರಲ್ ಪೆಡ್ಲರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಂತ ಜಿಲ್ಲಾಧಿಕಾರಿ ಇವರಿಗೆ, ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಮಾಡ್ತಾ ಇದ್ದೇವೆ. ನಮಗೊತ್ತು ಈ ಎಲ್ಲ ಕೃತ್ಯಗಳಿಗೆ ಮೇಯ್ನ್ ಕಾರಣ ಕೆಲವು ಆಕ್ಸಿಡೆಂಟ್ಗಳಾಗಿರ್ಬೋದು, ಹಿಂದೆ ಯಾವುದಲ್ಲ ಒಬ್ಬ ವ್ಯಕ್ತಿಗಳಿಗೆ ವ್ಯಕ್ತಿಗಳ ಮೇಲೆ ಹಲ್ಲೆ ಮಾಡಿದಾಗಿರ್ಬೋದು, ಆಗ ಎಲ್ಲ ಕೆಲಸ ಮಾಡಿದಂಥ ಈ ಡ್ರಗ್ಸ್ ಈ ಡ್ರಗ್ಸನ್ನು ಮೂಲ ಮೂಲ ಮೂಲದಿಂದಲೇ ತೆಗೆಯಿಸುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕಂತ ಹೇಳಿ ಅವರನ್ನು ರಿಕ್ವೆಸ್ಟ್ ಮಾಡ್ತೇವೆ.
ಮಸೀದಿಯಲ್ಲಿ ಪ್ರತಿ.
ಮತ್ತೆ ಮತ್ತು ನಾವು ಪ್ರತಿ ಮಸೀದಿ ಹಿಂದೆಯೂ ಪ್ರತಿ ನಮಾಜಿನಲ್ಲಿ ಶುಕ್ರವಾರಂದು ಎಲ್ಲ ತುಂಬ ಜನ ಸೇರ್ತಾರೆ. ಆ ಸಂದರ್ಭದಲ್ಲಿ ನಾವು ಎಲ್ಲ ಯುವಕರಿಗೆ ಆಗಲಿ ಮತ್ತು ಹಿಂದೆ ಬರುವಂಥ ಹಿರಿಯರಿಗೆ ಆಗಲಿ ಈ ಡ್ರಗ್ಸ್ನ ಬಗ್ಗೆ ಮಾಹಿತಿಗಳನ್ನು ಮತ್ತು ಅದಕ್ಕೆ ಬೇಕಾದಂಥ ಏನೆಲ್ಲ ಪೂರ್ವ ಇದು ಏನಂದ ಅದರ ತೊಂದರೆಗಳಾಗ್ತದೆ, ಯಾಕೆ ಅದನ್ನು ಇದು ಮಾಡಬಾರ್ದು, ನಮ್ಮ ಯುವಕರನ್ನು ಅದರಿಂದ ಯಾಕೆ ದೂರ ಇಡಬೇಕು ಅನ್ನುವಂಥ ಬೋಧನೆಗಳನ್ನು ಸಹ ನಾವು ಮಾ ಹಿಂದೆ ಮಾಡ್ತಾ ಇದ್ದೇವೆ. ಇನ್ನೂ ಸಹ ಮಾಡ್ತಾ ಮುಂದಕ್ಕೂ ಅದರಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತೇವೆ. ಪೊಲೀಸ್ ಇಲಾಖೆ ಇದನ್ನು ನೀಡಿದಲ್ಲಿ ನಾವು ಅದಕ್ಕೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಡ್ತೇವೆ. ಮತ್ತು ಪೊಲೀಸ್ ಇಲಾಖೆಗೆ ನಮ್ಮ ಸಮುದಾಯದಿಂದ ಏನು ಅವರಿಗೆ ಸಹಾಯ ಬೇಕು ಅದನ್ನು ನಾವು ಮಾಡಲಿಕ್ಕೆ ಸದಾ ಸಿದ್ಧರಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.